ಸ್ನೇಹಿತರೆ, ತ್ರಿಬಲ್ ಏಟ್ creations ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಮ್ಮ ಹೋರಾಟ ಯಾರಿಗೂ ಅರ್ಥ ಆಗಿಲ್ಲ. Anirudh ಫಸ್ಟ್ ರಿಯಾಕ್ಷನ್. ವಿಷ್ಣು ಸಮಾಧಿ ತೆರವು ವಿಚಾರಕ್ಕೆ ಸಂಬಂಧಿಸಿದಂತೆ ವಿಷ್ಣು ಅಳಿಯ Anirudh ಮಾತನಾಡಿದ್ದಾರೆ. ತುಂಬಾ ಅಂದ್ರೆ ತುಂಬಾ ನೋವಾಗಿದೆ, ಪದಗಳಲ್ಲಿ ವರ್ಣಿಸಲು ಸಾಧ್ಯ ಆಗ್ತಾ ಇಲ್ಲ. ಈ ಜಾಗದ ಬಗ್ಗೆ ಸಾಕಷ್ಟು ಗೌರವ ಇತ್ತು, ಭಾವನಾತ್ಮಕ ನಂಟು ಕೂಡ ಇತ್ತು. ಈ ಪುಣ್ಯ ಭೂಮಿ ಹಾಗೆ ಇರಲಿ ಅಂತ ಕೇಳಿಕೊಂಡಿದ್ದೆ ಎಂದರು. ವಿಷ್ಣು ಸಮಾಧಿ ತೆರವು ವಿಚಾರಕ್ಕೆ ಸಂಬಂಧಿಸಿದಂತೆ ವಿಷ್ಣು ಅಳಿಯ Anirudh ಮಾತನಾಡಿದ್ದಾರೆ. ತುಂಬಾ ಅಂದ್ರೆ ತುಂಬಾನೇ ನೋವಾಗಿದೆ, ಪದಗಳಲ್ಲಿ ವರ್ಣಿಸಲು ಆಗ್ತಿಲ್ಲ. ಆ ಜಾಗದ ಬಗ್ಗೆ ಸಾಕಷ್ಟು ಗೌರವ ಇತ್ತು, ಭಾವನಾತ್ಮಕ ನಂಟು ಕೂಡ ಇತ್ತು. ಈ ಭೂಮಿಯ ಹಾಗೆ ಇರಲಿ ಅಂತ ಕೇಳಿಕೊಂಡಿದ್ದೆ ಎಂದು ಬೇಸರ ವ್ಯಕ್ತಪಡಿಸಿದ್ದಾರೆ. ನಮ್ಮ ಹೋರಾಟ ಯಾರಿಗೂ ಅರ್ಥ ಆಗಿಲ್ಲ. ನಮ್ಮ ವಿರುದ್ಧ ಬೇಕಂತ ಹೀಗೆಲ್ಲ ಮಾಡ್ತಾ ಇದ್ದಾರೆ. ನಮ್ಮ ಗಮನಕ್ಕೆ ಬಾರದೆ ಸಮಾಧಿ ತೆರವು ಮಾಡಿದ್ದಾರೆ. ನಮ್ಮ ಮತ್ತು ಅಭಿಮಾನಿಗಳ ನಡುವೆ ಕಾಣದ ಕೈಗಳ ಕೆಲಸವಿದೆ ಅಂತ ಆರೋಪಿಸಿದ್ದಾರೆ. ನಮ್ಮ ವಿರುದ್ಧ ಬೇಕಂತ ಹೀಗೆಲ್ಲ ಮಾಡಿದ್ದಾರೆ. ನಮ್ಮ ಗಮನಕ್ಕೆ ಬಾರದೆ ಸಮಾಧಿ ತೆರವು ಮಾಡಿದ್ದಾರೆ. ನಮಗೆ ವಿಷಯ ಗೊತ್ತೇ ಇಲ್ಲ. ಅಭಿಮಾನಿಗಳ ವಿರುದ್ಧ ನಾವಿಲ್ಲ. ಸುಮ್ಮನೆ ಆರೋಪ ಮಾಡಿ ಹೀರೋಗಳು ಆಗೋಕೆ ಪ್ರಯತ್ನ ಮಾಡ್ತಿದ್ದಾರೆ. ನಿಮಗೆಷ್ಟು ಪ್ರೀತಿ ಇದೆಯೋ ನಮಗೆ ಅಪ್ಪನದು ಅನ್ನೋ ಪ್ರೀತಿ ಇದೆ. ಐದು ಎಕರೆ ಜಾಗದಲ್ಲಿ ಸ್ಮಾರಕ ಮಾಡಿದ್ದೇವೆ. ನಾನು ಅಮ್ಮ ಕಚೇರಿಗಳಿಗೆ ಅಲೆದಿದ್ದೇವೆ, ಗೊತ್ತಾ ನಿಮಗೆ? ಯಾಕೆ ನೀವುಗಳು ನಮ್ಮ ಜೊತೆ ಸೇರಿಕೊಳ್ಳುತ್ತಿಲ್ಲ? ನಮ್ಮ ಮತ್ತು ಅಭಿಮಾನಿಗಳ ನಡುವೆ ಕಾಣದ ಕೈ ಕೆಲಸ ಮಾಡುತ್ತಿದೆ ಎಂದು ಬೇಸರ ವ್ಯಕ್ತಪಡಿಸಿದ್ದಾರೆ Anirudh. ಸ್ನೇಹಿತರೆ ಮತ್ತು ನನ್ನೆಲ್ಲ ಬಂಧುಗಳೇ, ಇದು ಈಗಿನ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ನಿಮ್ಮದೇನೇ ಕಾಮೆಂಟ್ ಇದ್ದು ನಮ್ಮ ಕಾಮೆಂಟ್ ಬಾಕ್ಸ್ ಅಲ್ಲಿ ತಪ್ಪದೆ ಕಾಮೆಂಟ್ ಮಾಡಿ. ಯಾರೆಲ್ಲ ನಮ್ಮ ಚಾನಲ್ಗೆ SUBSCRIBE ಆಗಿಲ್ಲ ಈ ಕೂಡಲೇ SUBSCRIBE ಮಾಡಿ. ಮತ್ತೆ ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ thanks for watching.